ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನೆಲ್ಲ ಇರುತ್ತಪ್ಪ ಅಂತಂದ್ರೆ, ಕಸ್ಟಮರ್ಗಳು ಬಂದಾಗ ಬ್ಲೌಸ್ಗಳು ಕೊಟ್ಟು ಹೊಲಿಸ್ತಾರೆ ಅಲ್ವೇನ್ರಪ್ಪ? ಅವಾಗ ಏನಾಗುತ್ತೆ, ಬ್ಲೌಸ್ ಎಲ್ಲ ಕೊಟ್ಟಾಗ ಅವ್ರ ಬ್ಲೌಸ್ ಸರಿ ಇಲ್ಲ ಅಂದ್ರೆ ನೀವು ಹೊಲಿಯೋ ಬ್ಲೌಸ್ ಏನಾಗುತ್ತೆ? ಕಸ್ಟಮರ್ ಬ್ಲೌಸು ಸರಿ ಇಲ್ಲ ಅಂದಾಗ ನೀವು ಹೊಲ್ದ ಬ್ಲೌಸ್ ಹೆಂಗ್ ಬರುತ್ತೆ? ಯಾಕ್ರಲ್ಲ ಇವತ್ತೇನ್ ತಿಂಡಿ ತಿಂದಿಲ್ವೇಂದ್ರ ವಾಯ್ಸೇ ಬರ್ತಾ ಇಲ್ಲ. ಮೊನ್ನೆ ಫಂಕ್ಷನ್ ಎಷ್ಟು ಜನ ವಾಯ್ಸ್ ಬಂತು. ಓಕೆ, ಕಸ್ಟಮರ್ ಬ್ಲೌಸು ಸರಿ ಇಲ್ಲ ಅಂದಾಗ ನೀವು ಹೊಲಿಯೋ ಬ್ಲೌಸು ಕೂಡ ಸರಿ ಬರಲ್ಲ ಅಲ್ವಾ? ಹಾಗಾಗಿ ನಾವೇನ್ ಮಾಡ್ಬೇಕು, ಫಸ್ಟ್ ಬಾಡಿ ಮೆಜರ್ಮೆಂಟ್ ತಗೊಳೋದು ಕಲಿಬೇಕು. ಬಾಡಿ ಮೆಜರ್ಮೆಂಟ್ ತಗೊಂಡು ನೀವು ಬ್ಲೌಸ್ ಹೊಲ್ಕೊಟ್ಟಾಗ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಕೊಟ್ಟು ನಿಮಗೆಲ್ಲ ನೋಟ್ಸ್ ಮಾಡಿಸಿರ್ತೀನಿ, ಇವಾಗ ನೋಟ್ಸ್ ಕೂಡ ಕೊಡ್ತೀನಿ. ಚೆಸ್ಟ್ ಮೆಜರ್ಮೆಂಟಿಗೆ ತಕ್ಕಂತೆ ಎಷ್ಟು ಫ್ರಂಟ್ ಲೆಂತ್ ಎಷ್ಟು ಇಟ್ಕೋಬೇಕು ತುಂಬ ಇಂಪಾರ್ಟೆಂಟು. ನೀವು ಅಷ್ಟೇ ನೋಡ್ಕೊಳ್ಳಿ, ಫ್ರಂಟ್ ಲೆಂತು ತುಂಬ ಇಂಪಾರ್ಟೆಂಟು. ಬ್ಲೌಸ್ಗಳು ಕೊಟ್ಟಿರ್ತಾರೆ ಕೆಲವರು ಅಳತೆ ಬ್ಲೌಸ್ನ ಬಂದು ಚೆಸ್ಟ್ ಮೇಲೆ ಕುತ್ಕೊಂಡಿರುತ್ತೆ ಫ್ರಂಟ್ ಲೆಂತು. ಅವಾಗ ಏನಾಗುತ್ತೆ, ನೀವು ಹೊಲಿಯೋ ಬ್ಲೌಸ್ ಎಲ್ಲ ಏನಾಗುತ್ತೆ, ಪ್ರಾಬ್ಲಮ್ ಬರುತ್ತೆ ಅಲ್ವಾ? ನಿಮ್ಗೆಲ್ಲ ಕಾಣಿಸ್ತಾ ಇದಲ್ವಾ ಆನ್ಲೈನ್ ಅವ್ರಿಗೆ ತಮ್ಮ ತೋರಿಸ್ತಾ ಇದ್ದಾರ, ಚೂರು ಗಮನಿಸ್ತಾ ಇರು. ಓಕೆ, ಹಾಗಾಗಿ ಇವಾಗ ಫಸ್ಟ್ ಒಂದು ನೀವು ಅಳತೆ ತಗೊಳೋದು ಕಲೀರಿ. ಅಳತೆ ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು, ಅದನ್ನ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಫಸ್ಟ್ ಈಗ ನೋಡಿ, ಈ ರೀತಿ ತಗೋಬೇಕು. ಇವರ ಚೆಸ್ಟ್ ಮೆಜರ್ಮೆಂಟು 36 ಹೀಗೆ ಇರಬೇಕು. ತುಂಬಾ ಎಳ್ಕೊಂಡು ಟೈಟಾಗೂ ತಗೋಬಾರ್ದು, ತುಂಬಾ ಲೂಸು ತಗೋಬಾರ್ದು. ನಾವು ಎಷ್ಟು ಟೈಟಾಗಿ ತಗೊಂಡು ಮೀಡಿಯಂ ತಗೊಂಡಿದೀವಲ್ಲ ಇಷ್ಟೇ ಇರಬೇಕು. ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಹಾಗೇನೆ ವೇಸ್ಟ್ ಸೊಂಟದ ಸುತ್ತಳತೆ ತಗೊಳ್ಳಿ. ಸೊಂಟದ ಸುತ್ತಳತೆನ ತುಂಬಾ ಟೈಟಾಗಿ ತಗೊಳಕ್ ಹೋಗ್ಬೇಡಿ. ಅವ್ರು ಉಕ್ಸಾಕ್ತಾರಲ್ಲ, ಅವ್ರನ್ನ ಕೇಳಿ ನೋಡಿ. ಏನಕ್ಕೆ ಅಂತಂದ್ರೆ ಲೂಸಾಗಿ ತಗೊಂಡ್ರೆ ನೀವು ಅದೇ ಮೆಜರ್ಮೆಂಟ್ ಅಲ್ಲಿ ಹೊಲ್ದಿರ್ತೀರಾ, ಅವಾಗ ಲೂಸ್ ಆಗುತ್ತೆ, ಹಿಂದಗಡೆ ಎದ್ದಾಳುತ್ತೆ. ಓಕೆ, ಈಗ 30 ಇವರ ಸೊಂಟದ ಸುತ್ತಳತೆ 30. ಹೀಗೆ ಅವರಿಗೆ ಟಚ್ ಮಾಡಿ ತೋರಿಸ್ಬೇಕು ಬೆನ್ನಿನ ಉದ್ದನ. ಭುಜ ಇಲ್ಲೇ ಇಟ್ಕೊಂಡಿರ್ಬೇಕು, ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ. ಭುಜದಿಂದ ಹೀಗೆ ತೋರಿಸ್ಬೇಕು. ಡ್ರೆಸ್ ಏನಾದ್ರು ಹಾಕೊಂಡಿದ್ರೆ ಡ್ರೆಸ್ ಅಲ್ಲೂ ಹಾಕೋದು ತೋರಿಸ್ತೀನಿ ನಾನು. ಇವರು ಸೀರೆ ಹಾಕೊಂಡಿದ್ದಾರೆ, ಅವ್ರು ಎಷ್ಟು ಹಾಕೊಂಡಿರ್ತಾರೆ ಅಂತ ಗೊತ್ತಾಗುತ್ತೆ, ಸಿಗುತ್ತೆ. 15. ಇವ್ರು ಡ್ರೆಸ್ ಸೀರೆ ಹಾಕೊಂಡಿದ್ದಾರೆ ಮ್ಯಾಮ್ ಗೊತ್ತಾಯ್ತು. ಡ್ರೆಸ್ ಹಾಕೊಂಡ್ಬಂದವ್ರಿಗೆ ಹೆಂಗ್ ತೋರಿಸೋದು, ಅವ್ರಿಗೂ ಕೂಡ ನಾನು ತೋರಿಸ್ಕೊಡ್ತೀನಿ. ಹಾಗೇನೆ ಅದೇ ತರ ಡೀಪ್ ಎಷ್ಟಿದೆ, 10.5 ಇದೆ. ಓಕೆ, ಎರಡು ಹಾಗೆ ಒಟ್ಟಿಗೆ ತಗೊಂಡ್ಬಿಡಿ, ಬೆನ್ನಿನ ಉದ್ದ ಹಾಗೆ ಬ್ಯಾಕ್ ಡೀಪ್ ಕೂಡ. ಆಮೇಲೆ ಫ್ರಂಟ್ ಡೀಪು, ಫ್ರಂಟ್ ಡೀಪಿಗೆ ನೋಡಿ, ಇಲ್ಲಿ ಶೋಲ್ಡರ್ ಇರುತ್ತೆ, ಇಲ್ಲಿ ಬರುತ್ತೆ. ಅವ್ರಿಗೆ ಎಷ್ಟು ಬೇಕು ಅಂತೇಳಿ ಈಗ ಟಚ್ ಮಾಡಬೇಕು. 7, 7.5 ಇದು ತುಂಬ ಇಂಪಾರ್ಟೆಂಟು. ಕಮ್ಮಿ ಆದರೆ ನಾವು ಅಕ್ಕನ್ನ ಸ್ವಲ್ಪ ಕಟ್ ಮಾಡಿ ಎಮ್ಮಿಂಗ್ ಮಾಡಿ ಕೊಡ್ಬೋದು, ಜಾಸ್ತಿ ಆದರೆ ಕಮ್ಮಿ ಮಾಡೋಕ್ಕಾಗಲ್ಲ. ಕೆಲವೊಂದು ಬ್ಲೌಸಲ್ಲಿ ನೀವು ನೋಡ್ಬೋದು, ಈ ಕಡೆ ಸೈಡಲ್ಲಿ ಹಿಡಿದು ಏನೇನೋ ಗಬ್ಬೆ ಬಿಡಿಸ್ಕೊಟ್ಟಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ, ಬ್ಲೌಸ್ ಹೊಲಿಯೋವು ಪರ್ಫೆಕ್ಟಾಗೇ ಬರಬೇಕು. ಹಾಗಾಗಿ ಅಳತೆ ಕರೆಕ್ಟಾಗಿ ತಗೊಳ್ಳಿ. ಇವ್ರದ್ದು ಇಲ್ಲಿದೆ ನೋಡಿ, 7, ಇದು ಇಲ್ಲಿ ಬರುತ್ತೆ, 7 ಬರುತ್ತೆ. ನಾವು ಶೋಲ್ಡರ್ ಅಟ್ಯಾಚಿಂಗಿಗೆ ಹಾಫ್ ಇಂಚು 7.5ನ ಇಟ್ಕೊತೀವಿ. ಇವಾಗ ತುಂಬ ಇಂಪಾರ್ಟೆಂಟ್ ಯಾವುದಪ್ಪ, ಫ್ರಂಟ್ ಲೆಂತು. ಭುಜದಿಂದ ನೀವು ತಗೋಬೇಕಾದ್ರೆ ಚೆಸ್ಟ್ ಮೇಲೇನೆ ಬರಬೇಕು, ಹೀಗೇನೆ ಅಳತೆ ತಗೋಬೇಕು ಕಂಪಲ್ಸರಿ ಎಲ್ರಿಗೂ. ಓಕೆ, ಎಷ್ಟಿದೆ, 13 ಇದೆ.
ಓಕೆ, ಕ್ಲಿಯರ್ ಅರ್ಥ ಆಯ್ತಲ್ಲ? ಇದು ತುಂಬಾ ಇಂಪಾರ್ಟೆಂಟು. ಇದೇನಾದ್ರು ನೀವು ಕಮ್ಮಿ ತಗೊಂತು ಅಂದ್ರೆ ಚೆಸ್ಟ್ ಮೇಲೆ ಕುತ್ಕೊಳ್ಳುತ್ತೆ, ಬ್ಲೌಸ್ ಹಾಳಾಗುತ್ತೆ. ನೀವು ಅಲ್ಲಿ ಕೆಲವರು ಅಳತೆ ಹೊಲ್ಕೊ ಬೇರೆ ಕೊಟ್ಟಿರ್ತಾರಲ್ಲ, ಕಮ್ಮಿ ಇತ್ತು ಅಂತಂದ್ರೆ ಕಸ್ಟಮರ್ ಬಂದಾಗ ಒಂದ್ಸಲ ನಿಮ್ಮ ಅಳತೆಲಿ ಹೊಲ್ಕೊಟ್ಬಿಡಿ, ಆವಾಗ ಪರ್ಫೆಕ್ಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ತೋಳಿನ ಉದ್ದ ಮತ್ತೆ ತೋಳಿನ ಸುತ್ತಳತೆ. ಇಲ್ಲಿ ಭುಜ, ಇವಾಗ ಡ್ರೆಸ್ ಸೀರೆ ಹಾಕೊಂಡಿದ್ದಾರೆ, ಇವ್ರಿಗೆ ಭುಜ ಸಿಗ್ತಾ ಇದೆ, ಇಲ್ಲಿಂದ ತಗೊಂತಿದೀವಿ. ಇವ್ರದ ತೋಳಿನ ಉದ್ದ 12 ಇದೆ. ಎಲ್ಲಿ ಉದ್ದ ತಗೊಂಡಿರ್ತೀವೋ ಅಲ್ಲೇನೆ ಸುತ್ತಳತೆನ ತಗೋಬೇಕು, 11. Okay, clear. ಬ್ಲೌಸ್ ಹಾಕೊಂಡವ್ರಿಗೆ ತಗೊಳ್ಳೋದು ಗೊತ್ತಾಯ್ತು. ನೆಕ್ಸ್ಟ್ ಡ್ರೆಸ್ ಹಾಕೊಂಡವ್ರಿಗೆ, ಗೀತಾ ಬರಮ್ಮ, ಎಲ್ಲ ಸೀರೆ ಹಾಕೊಂಡೇ ಬರಲ್ಲ, ಬ್ಲೌಸ್ ಡ್ರೆಸ್ ಹಾಕೊಂಡ್ ಬಂದಾಗ ಹೇಗೆ ಅಳತೆ ತಗೊಳ್ಳೋದು ಅಲ್ವಾ? ಈಗ ನೀವುಗಳು ಮಾಡಿ ತೋರಿಸ್ಬೇಕು ನನಗೆ. First one same chest measurement ಎಲ್ರಿಗೂ ತಗೊಂಡಷ್ಟೇ ತಗೋಬೇಕು. ಅವರು ಕೋಟು ಆ ಥರ ವೇಲು ಎಲ್ಲ ಹಾಕೊಂಡು ಬಂದಾಗ ಇದು ಸ್ಮೂತ್ ಇದೆ, ಹಾಗೆ ಬಿಡ್ತಾ ಇದ್ದೀನಿ. ದೊಡ್ಡ ದೊಡ್ಡ ವೇಲಾದಾಗ ತೆಗಿಸ್ಬೇಕು, ನೀವು ಕರೆಕ್ಟಾಗಿ ತಗೋಬೇಕು. 37 ಸೇಮ್, ಓಕೆನಾ? ಹಾಗೇನೆ ಸೊಂಟದ ಸುತ್ತಳತೆ ಇರಲಿ ಇರಲಿ, ಇದು ಸ್ಮೂತ್ ಇರೋದ್ರಿಂದ ನಡೆಯುತ್ತೆ. ದಪ್ಪ ವೇಲ್ ಹಾಕೊಂಡಿದ್ರೆ ವೇಲ್ ತೆಗಿಸ್ಬೇಕು, ಮತ್ತೆ ಜಾಕೆಟ್ ಗಿಕೆಟ್ ಹಾಕೊಂಡು ಬಂದಿದ್ರೆ ಅದೆಲ್ಲ ತೆಗ್ಸಿ ತಗೋಬೇಕು. 30, ಇದನ್ನ ಟೈಟಾಗೆ ತಗೋಬೇಕು. 32, 32. ಓಕೆ, ಇನ್ನ back deep, back length, back deep main ಅದೇ. ಡ್ರೆಸ್ ಹಾಕೊಂಡು ಬಂದಿದ್ದಾರೆ, ಇವ್ರಿಗೆ ಹೆಂಗ್ ತಗೋಬೇಕು ಬ್ಯಾಕ್ ಲೆಂತು? ಸೇಮ್ ಭುಜದಿಂದ ತಗೊಳ್ಳಿ, ಲೆಂತ್ನ ತಗೊಳ್ಳಿ, ಅವ್ರಿಗೆ ಟಚ್ ಮಾಡಿ ತೋರಿಸಿ. ಅವ್ರ ಸೀರೆ ಹಾಕೊಂಡು ಅಭ್ಯಾಸ ಇರುತ್ತಲ್ವ, ಎಲ್ಲಿಗೆ ಬೇಕು ಅಂತ. ಈಗ ಇವಾಗ ಎಷ್ಟೀಗ 14, ಈಗ ಟಚ್ ಮಾಡಿದ್ರೆ ಇಲ್ಲಿ ನಿಮ್ಮ ಬ್ಲೌಸ್ ಎಂಡ್ ಆಗುತ್ತೆ. ಇಷ್ಟು ಸಾಕಾ ಅಂತ ಕಸ್ಟಮರ್ನ ಕೇಳಬೇಕು. ಓಕೆ, ಇಷ್ಟು ಸಾಕು ಅಂತ ಹೇಳಿದಾಗ ಅವ್ರು 13 ಬೇಕು, 13, 13 ಎಲ್ಲ ಇಡಕ್ಕೆ ಹೋಗ್ಬೇಡಿ. 13 ಆದರೆ ತುಂಬ ಮೇಲಕ್ಕೆ ಹೋಗುತ್ತೆ. ಎಲ್ರಿಗೂ 13 ಅಂದರೆ ಕುಳ್ಳಕ್ಕಿರೋರ್ಗೆ ಓಕೆ, ಸ್ವಲ್ಪ ಉದ್ದಕ್ಕೆ ಇಷ್ಟಿತ್ತು ಅಂದರೆ ಇದಕ್ಕಿಂತ ಮೇಲ್ಪಟ್ಟವ್ರಿಗೆಲ್ಲ 14, 15ನ ಇಟ್ಕೊಳ್ಳಿ. ರಫಲ್ಲಿ ಬರೆದಿಟ್ಕೊಳ್ಳಿ. ಬ್ಯಾಕ್ ಲೆಂತು ಫ್ರಂಟ್ ಲೆಂತು ತುಂಬ ಇಂಪಾರ್ಟೆಂಟು. ಓಕೆ, ಈ ಬ್ಯಾಕ್ ಡೀಪ್ನ ಟಚ್ ಮಾಡಿ ತೋರಿಸ್ಬೇಕು, 10 ಬೇಕಾ 10.5 ಬೇಕಾ ಅಂತ. ಈ ಸೈಜ್ ಇರೋರಿಗೆ 10, 10.5 ಇಟ್ಟರೆ ಓಕೆ, ಪರವಾಗಿಲ್ಲ. ಅದಕ್ಕಿಂತ ಡೀಪ್ ಇತ್ತು ಅಂತಂದ್ರೆ ಒಳಗಡೆ ಇರೋದೆಲ್ಲ ಕಾಣಿಸುತ್ತೆ. ಅವಾಗ ಏನ್ ಮಾಡ್ತಾರೆ, ಅಯ್ಯೋ ನೀವು ಇಷ್ಟೊಂದು ಬ್ರಾಡಾಗಿ ಹೊಲ್ಕೊಟ್ಟಿದ್ದೀರಾ, ನಾನು ಹೇಳೇ ಇಲ್ಲ ಅಂತೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಕಸ್ಟಮರ್ಗಳು ಹೇಳ್ತಾರೆ. ಹಾಗಾಗಿ ಅವ್ರಿಗೆ ತೋರಿಸ್ಬೇಕು, ಇಷ್ಟಂದ್ರೆ 11 ಆದ್ರೆ ಹಿಂಗಾಗತ್ತೆ, ಕಮ್ಮಿ ಮಾಡ್ಬೇಕಾ, ಎಷ್ಟು ಬೇಕು, ಇಲ್ಲಾಂದ್ರೆ ಕಪ್ಸ್ ಹಾಕಿ ಇದನ್ನ ಬ್ಲೌಸ್ನ ಹೊಲ್ಕೊಡ್ಬೇಕು ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ನಾವು ಹಾಕ್ತೀವಿ ಅಂದ್ರೆ 10, 10.5 ಈ ಸೈಜ್ ಅವ್ರಿಗೆ ಸಾಕಾಗತ್ತೆ. ಉದ್ದ ಇರೋರ್ಗೆ 11 ಕೊಡಿ ಪರವಾಗಿಲ್ಲ, ಇಷ್ಟಿರೋರ್ಗೆಲ್ಲ 10, 10.5 ಡೀಪ್ ಹಾಕ್ತೀನಿ ಅಂದ್ರೂ ಕೂಡ ಇಷ್ಟೇ ಕೊಡಿ. ಅವ್ರಿಗೆ ಹೇಳಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಹೊಲ್ದ ಮೇಲೆ ನಿಮ್ಮನ್ನೇ ಕಂಪ್ಲೇಂಟ್ ಮಾಡ್ತಾರೆ. ಓಕೆ, ಕ್ಲಿಯರ್ ಅಲ್ಲ ಇದು? ಫ್ರಂಟು ಅಷ್ಟೇನೆ, ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು. ಈ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ, ಡ್ರೆಸ್ಸಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಡೀಪು, ಭುಜದಿಂದ ಎಷ್ಟು ಬೇಕು, 6.5 ಬೇಕಾ 7 ಬೇಕಾ, ಇಲ್ಲಿಗೆ ಬರುತ್ತೆ. ಓಕೆ, ಇದು ಅಷ್ಟೇ. ಕೆಲವು ತುಂಬ ಜನ ನನಗೇ ಬಂದಿದೆ ಇದು ಕ್ವಶನ್ಗಳು, ಮೇಡಮ್ ಡೀಪ್ ಹಾಕಿ ಮೇಡಮ್ ತುಂಬ ಟೈಟ್ ಆಗುತ್ತೆ ಅಂತೇಳಿ ಹಾಕ್ಸ್ಕೊಂತಾರೆ. ಡೀಪ್ ಹಾಕಿದ್ರೆ ಏನಾಗ್ಬಿಡುತ್ತೆ, ಇಲ್ಲಿ ಲೂಸ್ ಆಗುತ್ತೆ, ಅಂದ್ರೆ ತುಂಬಾ ಬ್ರಾಡ್ ಆಗಿ ಬೇರೆ ಬಂದಿರುತ್ತೆ, ಇಲ್ಲೆಲ್ಲ ಬರುತ್ತೆ. ಆಮೇಲೆ ಬರ್ತಾರೆ, ಮೇಡಮ್ ಇಷ್ಟೊಂದು ಡೀಪ್ ಕೊಟ್ಟಿದ್ದೀರಾ ಅಂತ. ಹೇಳಿರೋರು ಅವರೇ ಆಗಿರ್ತಾರೆ, ಕೊಟ್ಟಿದ್ದೀರಾ ಅಂತ ಕಂಪ್ಲೇಂಟ್ ಮಾಡೋರು ಅವರೇ ಆಗಿರ್ತೀರಾ. ಕಸ್ಟಮರ್ನ ಹ್ಯಾಂಡಲ್ ಮಾಡೋದನ್ನ ಫಸ್ಟ್ ಕಲಿಬೇಕು ನೀವು. ಹಾಗಾಗಿ ಫಸ್ಟ್ ನೀ ಇಲ್ಲಿಗೆ ಬರುತ್ತೆ, 7 ಅಂದ್ರೆ ಎಷ್ಟು ಬರುತ್ತೆ, 7.5 ಎಷ್ಟು ಬರುತ್ತೆ, ನಿಮ್ಗೆ ಎಷ್ಟು ಬೇಕು. ಅವ್ರು ಅಳತೆ ಬ್ಲೌಸ್ ತಂದಿರ್ತಾರಲ್ಲ, ಫ್ರಂಟು ಡೀಪು ಅದನ್ನೊಂದ್ಸಲ ಚೆಕ್ ಮಾಡಿ ಇಷ್ಟಕ್ಕೆ ಸರಿ ಇದೆಯಾ ಅಂತ ಕೇಳಿದ್ರೆ ಅದನ್ನ ಫ್ರಂಟು ಡೀಪ್ ತಗೊಳ್ಳಿ. ಇದು ಜಾಸ್ತಿ ಕೊಟ್ಟರೆ ಇಲ್ಲೆಲ್ಲ ಹಿಡ್ದು ಹಿಡಿದು ಹಾಳಾಗೋಗುತ್ತೆ, ಚೆನ್ನಾಗಿ ಬರಲ್ಲ, ಫಿನಿಶಿಂಗ್ ಹಾಳಾಗುತ್ತೆ. ಹಾಗಾಗಿ ನೀವು ಹೊಲಿಯೋ ಬ್ಲೌಸು ಪರ್ಫೆಕ್ಟ್ ಆಗೇನೆ ಬರಬೇಕು. ಫ್ರಂಟ್ ಲೆಂತು ತುಂಬಾ ಇಂಪಾರ್ಟೆಂಟು. ಭುಜದಿಂದ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಹೀಗೆ ಬರಬೇಕು. 13, ಅರ್ಧ ಇಂಚ್ ಎಕ್ಸ್ಟ್ರಾ 13.5. ಯಾರೇ ಆದ್ರೂ ಅಷ್ಟೇ. ಇವಾಗ ಅನ್ಸುತ್ತೆ, ಮೇಡಮ್ ಇವ್ರಿಗೆ ಎಷ್ಟು ಬೆನ್ನಿನ ಉದ್ದ ಎಷ್ಟು ಕಂದ? 14. 14 ಪ್ಲಸ್ 1 ಇಂಚು ಲೈನಿಂಗ್ ಬ್ಲೌಸ್ಗೆ 15. ಕ್ಲಿಯರಾ? ಫ್ರಂಟ್ ಲೆಂತು 13.5 ಬಂತು. ಅಪ್ ಅಂಡ್ ಡೌನ್ ಬರಲ್ವಾ? ಬರುತ್ತೆ. ನಾನು ಸ್ಟೂಡೆಂಟು, ನೀವು ಹೇಳಂಗಿಲ್ಲ, ಬ್ಲೌಸ್ ಹೊಲ್ದಿದ್ದೀರಾ, ಬರಲ್ಲ ಮ್ಯಾಮ್ ಅಂತ. ಹೊಸಬ್ರು ಯೂಟ್ಯೂಬಲ್ಲಿ ನೋಡ್ತಿರೋರು ಹೌದು ಹೌದು ಬರುತ್ತೆ ಅಂತಾರೆ. ಯಾಕೆ ಬರುತ್ತೆ ಯಾಕೆ ಬರಲ್ಲ ಬೋರ್ಡ್ ಮೇಲೆ ಆಮೇಲೆ ಬರೀತೀನಿ. ಇದು ತಗೊಳ್ಳೋದ್ರಲ್ಲಿ ಕ್ಲಿಯರ್ ಮಾಡೋಣ. ಇದು ಆಯ್ತಲ್ವಾ? ತೋಳಿನ ಉದ್ದ ಇಲ್ಲಿ ನೋಡಿ, ಬಾಕಂದ ಈ ಕಡೆ. ಭುಜ ಬಂದು ಎಲ್ಲಿದೆ? ಇಲ್ಲಿದೆ. ಡ್ರೆಸ್ ಹಾಕೊಂಡು ಬಂದಿದ್ದಾರೆ. ಆಗ್ಲೇ ಸ್ಯಾರಿಲಿ ನೋಡಿದೆ, ಅವ್ರ ಭುಜ ನಾ ಬ್ಲೌಸ್ ಕರೆಕ್ಟ್ ಆಗಿತ್ತು, ಇಲ್ಲಿ ಕೂತಿದೆ. ಮತ್ತೆ ಸ್ಯಾರಿಲಿ ಹಾಕೊಂಡ್ಬಂದವ್ರದ್ದು ಕೂಡ ಬ್ಲೌಸ್ ಜಾರ್ತಾ ಇರುತ್ತೆ. ಅವಾಗ ನೀವು ಎಲ್ಲಿ ಅಲ್ಲಿ ತಗೋಬೇಡಿ. ನಾನು ಯಾವಾಗಲೂ ನಿಮ್ಗೆ ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ ಇದು ತಗೊಳಕ್ ಹೇಳ್ತಾನೆ ಇರ್ತಿದ್ದು, ಕಂಪಲ್ಸರಿ ತಗೊಂಬಿಡಿ ಅಂತ. ಭುಜದಿಂದ ಭುಜ, ಇವ್ರದ್ದು ಡೌನ್ ಇದೆ ಭುಜ. ನಮ್ಮ ಸಂಧಿದು ತಗೊಳ್ಳಿಲ್ಲ ನೋಡೋದು. ಈ ತರ ತಗೊಂಡಾಗ ನೋಡಿ ಕರೆಕ್ಟಾಗಿ 15 ಬರುತ್ತೆ. ಇವೆರಡು ಮೂಳೆಗೆ ಸಿಗಬೇಕು, ಅವಾಗ ಇದು ಶೋಲ್ಡರ್ ಟು ಶೋಲ್ಡರ್. ಇಲ್ಲಿಂದ ಅಳತೆ ತಗೋಬೇಕು ನಾವು ಲೆಂತಿಗೆ. ಚಿಕ್ಕದ್ ಬೇಕಾ ದೊಡ್ಡದ್ ಬೇಕಾ? ಅವ್ರಿಗೆ ದೊಡ್ಡದು ತಗೊಳೋದು ತೋರಿಸಿದ್ದೀನಿ. ಇವರಿಗೆ ಇಲ್ಲಿ ಶೋಲ್ಡರ್ ಅಳತೆ ಅಜ್ಜ ಇದಾಗಿದೆ, ಗಲಾಟೆ ಮಾಡಬೇಡಿ. ಭುಜದಿಂದ ಅಳತೆ ತಗೋಬೇಕು. ಇವ್ರಿಗೆ ಚಿಕ್ಕ ತೋಳು ಬಂದು 6, ದೊಡ್ಡ ತೋಳು ತಗೊಂಡಿದ್ದೀನಿ, ಚಿಕ್ಕ ತೋಳು ತೋರಿಸ್ತೀನಿ, 6 ಇಂಚ್ ಇರುತ್ತೆ. ಇಲ್ಲೇನೆ ಸುತ್ತಳತೆನ ತಗೋಬೇಕು. ನಾವು ಎಲ್ಲಿ ಉದ್ದ ತಗೊಂಡಿರ್ತೀವೋ ಅಳತೆ ಕೂಡ ಅಲ್ಲೇ ತಗೋಬೇಕು. ಇವಾಗ ಎಷ್ಟಿದೆ? 13.5 ಇದೆ, ಇಲ್ಲೇ ತಗೋಬೇಕು. ಓಕೆನಾ? ಕ್ಲಿಯರ್ ಅಳತೆ ತಗೊಳ್ಳೋದು ಸರಿ. ಇಬ್ಬಿಬ್ರು ಜಾಯಿಂಟ್ ಮಾಡಿ ತಗೊಳ್ಳಿ. ನೀವು ಅಳತೆ ತಗೊಳ್ಳೋದಾದ್ರೆ ಅವ್ರು ತೋರಿಸಿ. ನೀವುಗಳು ಅಷ್ಟೇ ನಿಮ್ಮ ನಿಮ್ಮ ಅಳತೆ ತಗೊಂಡು ನನಗೆ ತೋರಿಸಿ. ಕ್ಯಾಮ್ರಾ ಆನ್ ಮಾಡ್ಕೊಂಡು ತೋರಿಸಿ. ಚೆಸ್ಟ್ ಮೇಲೆ ಬರಬೇಕು. ಡ್ರೆಸ್ ಹಾಕೊಂಡವ್ರಿಗೆ ತಗೊಳ್ಳಿ, ಸೀರೆ ಹಾಕೊಂಡವ್ರಿಗೆ ಆಲ್ರೆಡಿ ಎಲ್ರಿಗೂ ತಗೊಳಕ್ ಬರುತ್ತೆ. ಚೇಂಜ್ ಮಾಡಿ. ನಾನ್ ಬರ್ದಿರೋದ್ ತೋರಿಸ್ಬೇಕು, ನಾನು ಚೆಕ್ ಮಾಡ್ತೀನಿ. ಚೆಸ್ಟ್ ಮೇಲೆ ಬರ್ಬೇಕು ನಾಗಮಣಿ ಅವರೇ.
ಈ ದುಪ್ಪಟ್ಟ ಇರ್ಲಿ ಅಲ್ಲ.
ಹಾ.
ಶೋಲ್ಡರು, ಆಮೇಲೆ ಇದು ಕೆಳಭಾಗದಿಂದ
ಇವಾಗ ಬಾಡಿ ಮೆಜರ್ಮೆಂಟ್ ತಗೊಳಕ್ ತೋರಿಸಿದೀನಿ, ತಗೊಳ್ಳಿ ನೀವು. ಸೊಂಟ ಲೂಸ್ ಬರಬಾರ್ದು, ಕೆಳಗೆಲ್ಲ ಹೋಗ್ಬಾರ್ದು. ಗೀತಾ ಕೆಳಗೋಯ್ತು ನಿಂದು.
ಕೆಳಭಾಗ ಸುತ್ತ.
ಓಕೆ, ಇಲ್ಲಿ ಬಿಟ್ಟು ನೀನ್ ಯಾಕೆ ಸುಮ್ಮನೆ ನೋಡ್ತಾ ಇದ್ದೀಯ? ಅಳತೆ ತಗೊಳೋದ್ ಬಿಟ್ಟು ಇಬ್ಬಿಬ್ರು ಇದು ನೋಡ್ಕೊಂಡು ತಗೊಳ್ಳಿ. ಸುಮ್ಮನೆ ಹ್ಞೂ ಅನ್ನಂಗಿಲ್ಲ, ನಾನು ನೋಡ್ತಾ ಇದ್ದೀನಿ ಅಳತೆ ತಗೊಳ್ಳೋದು. ಇಲ್ಲಿ ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ, ಬ್ಯಾಕ್ ಲೆಂತ್ ನೀಟಾಗಿ ಬರಬೇಕು. ಡೀಪ್ನ ಟಚ್ ಮಾಡಿ ತೋರಿಸ್ಬೇಕು.
ಸೊಂಟೆಲ್ಲ ಸುತ್ತಳತೆ ಬೇಡ, ಅದು ಬೇಡ.
ಗಲಾಟೆ ಮಾಡೋದೇನಕ್ಕೆ? ಅಳತೆ ತಗೋಬೇಕಾದ್ರೆ ಗಮನ ಅಳತೆ ತಗೊಳ್ಳೋ ಕಡೆ ಇರ್ಲಿ. ನೀಟಾಗಿ ತಗೋಬೇಕು. ನಾನು ಇವಾಗ ಕೇಳ್ತೀನಿ ಯಾರ್ಯಾರು ಎಷ್ಟೆಷ್ಟು ಅಂತ ಹೇಳ್ಬೇಕು.
ಅದೇ ನಾನು ಸ್ಕ್ರೀನ್ ಶಾಟ್
ಬೆನ್ನಿನ ಉದ್ದ, ಬ್ಯಾಕ್ ಡೀಪು, ಫ್ರಂಟ್ ಲೆಂತು. ಇನ್ನು ಕನ್ಫ್ಯೂಸ್ ಅಲ್ಲೇ ಇದ್ದೀರಾ, ಎರಡ್ ಸಲ ತೋರಿಸಿದ್ದೀನಿ.
ನಾನು
ಇಲ್ಲಿ ಯಾರು ಇನ್ನೊಬ್ರು ಅಲ್ಲಿದ್ದಾರೆ ಹೋಗಿ. ವಿಜಯ, ಇವ್ರು ಅಳತೆ ತಗೊಳಮ್ಮ, ಹೋಗಮ್ಮ, ಅಲ್ಲೋಗಿ ಅಳತೆ ತಗೋ. ಇಲ್ಲೊಬ್ರಿದ್ದಾರೆ, ಬಾ ಇಲ್ಲಿ. ಅವರೇ ಬರ್ತಾರೆ ಬಾ. ಇವ್ರು ಅಳತೆ ತಗೋ.
ಹಲೋ, ನಾನು
ಹೀಗೆ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲಿ ನೋಡ್ರೆ, ಇಲ್ಲಿ ಹಂಗೆ ಒಂಚೂರು ಗಮನಿಸಿ ಎಲ್ರು. ಇಲ್ಲಿ ಕಾಣಿಸ್ತಿಲ್ಲ ನೋಡಪ್ಪ ನೀನು ವಿಡಿಯೋ. ಇಲ್ಲಿ ನೋಡಪ್ಪ, ಇವರು ಕುಳ್ಳಕ್ಕಿದ್ದಾರೆ. ಇಲ್ಲಿ ನೋಡಿ, ಇವರಿಗೆ ತುಂಬಾ ಲೆಂತ್ ತಗೊಂಡ್ರೆ ಅಲ್ಲಿ ಕ್ಲೋಸ್ ಇಲ್ಲಿ ಕಟ್ತಾರೆ, ಇಲ್ಲಿ ಪ್ಯಾಂಟ್ ಆಗಿ ಇಲ್ಲಿ ಕಟ್ತಾರೆ ಪೆಟಿಕೋಟು. ನಾನೇ ಅಡ್ಡ ಇದೀನಾ? ಓಕೆ, ಇದನ್ನ ಒಂದ್ ನಿಮಿಷ ಗಮನಿಸಿ ಎಲ್ಲ. ಇವರು ಇಲ್ಲೇ ಬರ್ತಾರೆ, ನೀನು ಇಲ್ಲೇ ಬರೋ, ಇಲ್ಲೇ ಬನ್ನಿ. ಇಲ್ಲಿ ಬೆನ್ನಿನ ಗಮನಿಸ್ರ ಇಲ್ಲಿ, ಆಮೇಲೆ ತಗೊಳ್ರುವಂತೆ. ಬೆನ್ನಿ ಇವರು ಪೆಟಿಕೋಟು ಮತ್ತೆ ಸೀರೆ ಇಲ್ಲಿ ಕಟ್ತಾರೆ, ಸ್ಯಾರಿ ಹಾಕ್ತಾರೆ, ಓಕೆನಾ? ಇವ್ರಿಗೆ ಎಷ್ಟು ಬೇಕಾಗುತ್ತೆ? ಕರೆಕ್ಟಾಗಿ ಭುಜ ಇದೆ, 14 ತಗೊಂಡ್ಬಿಟ್ರೆ ಸ್ಯಾರಿ ಮತ್ತೆ ಬ್ಲೌಸು ಎರಡು ಒಂದೇ ಥರ ಆಗೋಗ್ಬಿಡುತ್ತೆ. ಇವ್ರಿಗೆ 13.5 ತಗೊಂಡ್ರೆ ಬೆನ್ನಿನ ಉದ್ದನ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಆದರೆ ಮುಂದೆ ತಿರುಕಲ್ಲ, ಫ್ರಂಟ್ ಲೆಂತ್ ಎಷ್ಟಿದೆ? 16 ಇದೆ. ತಮಾಷೆ ಇಲ್ಲ, ಸೀರಿಯಸ್ ಹೇಳಿ, ಕಸ್ಟಮರ್ಗಳು ನಿಮಗೂ ಬರ್ತಾರೆ, ಗಮನ ಇರಲಿ. ಎಷ್ಟಿದೆ? 16 ಇಂಚು ಬರುತ್ತೆ. ಕರೆಕ್ಟಾಗಿ ಹೀಗೆ ತಗೋಬೇಕು. 16, 13.5ಯಲ್ಲಿ 16ಯಲ್ಲಿ ಬ್ಲೌಸ್ ಎಲ್ಲಿ ಮ್ಯಾಚ್ ಆಗುತ್ತೆ? ಅವಾಗ ಏನ್ ಮಾಡಬೇಕು ನಾವು? ನಿಮಗೂ ಕಾಣಿಸ್ತಾ ಇದೆಯಲ್ವಾ? ಈ ಮೆಜರ್ಮೆಂಟ್ನ ಬರ್ದಿಟ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಇದು ಇಂಥವನ್ನೇ ನೀವು ಕಲಿಬೇಕಾಗಿರೋದು, ನಿಮ್ಗೆ ಹೇಳ್ಕೊಡ್ಬೇಕಾಗಿರೋದು. ಇವ್ರದ್ದು ಫುಲ್ ಮೆಜರ್ಮೆಂಟ್ ತಗೊಂತೀನಿ, ಮೇಯ್ನ್ ಬೇಕಾಗಿರೋದು ಅದೊಂದು ಮೆಜರ್ಮೆಂಟು ತೋರಿಸ್ಕೊಡ್ತೀನಿ. ಇರುತ್ತಂದ ಫುಲ್ ತಗೊಂತೀನಿ, ಹಂಗೆ ಯಾರಾದ್ರೂ ಬರ್ಕೊಳ್ಳಿ ಇವ್ರದ್ದು ಮೆಜರ್ಮೆಂಟು. ಇಲ್ಲಿ ಬಾ ಕಂದ ನೀನು.
ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ 7 17 ಬರುತ್ತೆ ಇವ್ರದ್ದು. ಯಾರಾದ್ರೂ ಒಬ್ರು ಎಲ್ಲರೂ ಬರ್ಕೊಳ್ಳಿ. ಇದನ್ನ ಪೇಪರ್ ಕಟಿಂಗ್ ಮಾಡಬೇಕು ಮಂಡೇ ಬಂದಾಗ ಎಲ್ರು. ಇಂಥ ಕಸ್ಟಮರ್ ಯಾರಾದ್ರೂ ಕಸ್ಟಮರ್ಗಳು ಬಂದಾಗ ಹೇಗೆ ಮಾಡಬೇಕು ಅನ್ನೋದು ನೀವು ತೋರಿಸ್ಬೇಕು, ಓಕೆನಾ? ಸೀರಿಯಸ್ ಆಗಿರಿ ಇವತ್ತು. 17, ಓಕೆ. ಬ್ಯಾಕ್ ಲೆಂತ್ ಆಗ್ಲೇ ಹೇಳಿದ್ದೆಷ್ಟು? 13.5, 14 ತಗೊಂಡ್ರೆ ನೋಡ್ಕೊಳ್ಳಿ. ಬೆನ್ನಿನ ಉದ್ದ ಇಲ್ಲಿದೆಯಲ್ಲ 13, ಅರ್ಧ ಇಂಚ್ ಎಕ್ಸ್ಟ್ರಾ. ಇಲ್ಲ, 14 ಕೊಟ್ರು ಬೇಡ, ಜಾಸ್ತಿ ಆಗ್ಬಿಡುತ್ತೆ. 13.5 ಬೆನ್ನಿನ ಉದ್ದ ಇವ್ರದ್ದು.
14.5 ಒಂದು.
ನಾನು ಹೇಳ್ತೀನಿ, ಹೇಳ್ತೀನಿ, ಬರ್ಕೊಳ್ಳಿ. ನಾನು ಎಷ್ಟು ಹೇಳ್ತೀನೋ ಅಷ್ಟು ಬರ್ಕೊಳ್ಳಿ. ಎಷ್ಟು ಸೇರಿಸ್ಬೇಕು ಅಂತ ಆಮೇಲೆ ಹೇಳ್ತೀನಿ. ಕಂದ, ಬ್ಯಾಕ್ ಡೀಪ್ ಹಾಕ್ತೀಯೇನೋ? Back deep 10.5, 10, 10.5.
ಬೆನ್ನಿನ ಉದ್ದ ಎಷ್ಟು?
ಬೆನ್ನಿನ ಉದ್ದ 13.5. ಮುಂದೆ ಬರ್ಕೋ. ಸ್ಲೀವ್ ಆಲ್ರೆಡಿ ಇನ್ನೊಂದ್ಸಲ ಅದು ಇದು ಮಾಡೋಣ. ಫ್ರಂಟ್ ಡೀಪು 7.5. ಓಕೆ, ರೆಡಿನೇ? 7.5. ಫ್ರಂಟ್ ಲೆಂತ್ ಬಂದು ಇಲ್ಲಿದೆ. ಕರೆಕ್ಟಾಗಿ ಕುತ್ಕೊಂಡ್ರೆ 15.5. ಕರೆಕ್ಟಾಗಿ ಫ್ರಂಟ್ ಲೆಂತ್ ಹೀಗೆ ತಗೋಬೇಕು. ತಗೊಂಡಾಗ 15.5. ಇದನ್ನೇ ನಾನು ಮೈಂಡ್ ಮಾಡಿ ತೋರಿಸ್ತೀನಿ. ಇಲ್ಲಪ್ಪ, ತೋರ್ಸಪ್ಪ. ಹೀಗೆ ತಗೋಬೇಕು, 15.5. ಕ್ಲಿಯರ್? ಓಕೆ. ಆಮೇಲೆ ಸೊಂಟದ ಸುತ್ತಳತೆ, ವೇಸ್ಟ್ ಮೆಜರ್ಮೆಂಟ್. ಅವ್ರ ಲಾಸ್ಟ್ ಹುಕ್ಸ್ ಬಂದು ಇಲ್ಲೇ ಬರುತ್ತೆ. ಇದನ್ನ ಬರ್ದಿಟ್ಕೋಬೇಕು, ಎಲ್ಲರೂ ಮಾಡಬೇಕು. 41 ಚೆಸ್ಟ್ ಮೆಜರ್ಮೆಂಟ್ ಹೇಳಿದ್ನಾ?
ಇಲ್ಲ.
ನೀವುಗಳು ಅಷ್ಟೇ ಮಾಡಬೇಕು, ನೋಡ್ಕೊಂತಾ ಇರಿ. ಚೆಸ್ಟ್ ಮೆಜರ್ಮೆಂಟ್ ಎಲ್ಲರೂ ಒಂದೊಂದು ಬ್ಲೌಸ್ ಇವ್ರಿಗೆ ಹೊಲ್ಕೊಡ್ಬೇಕು.
ಪೇಪರ್ ಕಟಿಂಗ್ ಮಾಡ್ಕೊಡ್ತೀವಿ.
ಚೆಸ್ಟ್ ಮೆಜರ್ಮೆಂಟು 46, 46. ಕಂದ, ಇಲ್ಲೊಂದು 25ರಿಂದ 30 ಅವ್ರೆ, ಅಲ್ಲೊಂದು 40ರ ಮೇಲೆ ಕೊಡ್ಲಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಮಾಡೋದಿಲ್ಲ. ಎಲ್ಲ ಬ್ಲೌಸ್ ಹೊಲ್ಕೊಡ್ಬೇಕು. ಅದು ಡಿಸೈನ್ ಬ್ಲೌಸ್ ಎಲ್ಲ ಇರೋದು. ಬೇಸಿಕ್ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಡೋಣ, ಡಿಸೈನ್ ಬ್ಲೌಸ್ ಅವರು ಎಲ್ಲ ಒಂದೊಂದು ಡಿಸೈನ್ ಬ್ಲೌಸ್ ನಿನ್ಗೆ ಹೊಲ್ಕೊಡ್ಬೇಕು ಅಷ್ಟೇ.
ಬ್ಲೌಸ್ ಪೀಸ್ ಕೊಡಕ್ಕೆ ಹೇಳಿ. ಬ್ಲೌಸ್ ಪೀಸ್ ಕೊಟ್ಟರೆ ಹೊಲ್ಕೊಡಕ್ಕೆ ಚಾರ್ಜ್.
ತೋಳಿನ ಇವಾಗ ನೋಡಿ, ಈ ಡ್ರೆಸ್ ನೋಡ್ರಪ್ಪ, ಇಲ್ಲಿದೆ ಡ್ರೆಸ್ಸಿಂದು ಅಲ್ವಾ? ಡ್ರೆಸ್ಸಿಂದ ಇಲ್ಲಿದೆ ಅಂದ್ರೆ ಇಲ್ಲಿಂದ ಅಳತೆ ತಗೊಂಡ್ರೆ ಹೆಂಗಿರುತ್ತೋ? ಇಲ್ಲೇ ತಗೋಬೇಕು. ಶೋಲ್ಡರ್ ಟು ಶೋಲ್ಡರ್ ಇಲ್ಲೆಲ್ಲರಿಗೂ ಸಿಗುತ್ತೆ ನೋಡಿ. ಆಮೇಲೆ ಹಿಂಗ ಅನ್ಕೊಂಡು ಇದಿರೋ, ಅಯ್ಯೋ ನಂಗೆ ಸಿಗ್ತಿಲ್ಲ, ಮೊನ್ನೆ ಯಾರೋ ಹುಡುಕ್ತಾ ಇದ್ರು, ಸಿಗ್ತಿಲ್ಲ ಸಿಗ್ತಿಲ್ಲ ಅಂತ ಎಲ್ಲಾ ಕಡೆ ಹುಡುಕ್ತವ್ರೆ. ಅಲ್ಲ, ಹಿಂಗೆ ಇಲ್ಲಿ ಶೋಲ್ಡರ್ ಅಂದ್ರೆ ಇಲ್ಲಿರುತ್ತೆ ಹಿಂಗಿಂದ. ಇವಾಗ ಏನಾಯ್ತು, ಇವ್ರಿಗೆ ತೋಳ್ ಬಂದು 10.5 ನಮ್ಮ ಸಂಜೆಗೆ ತಗೊಂಡೆ, ಇವ್ರಿಗೆ 6 ತಗೊಂಡೆ ಅಲ್ವಾ? ಇವ್ರಿಗೊಂದ್ ಸ್ವಲ್ಪ ಮಧ್ಯಕ್ಕೆ ಹೋಗೋಣ, 8.5. ಮತ್ ಎಲ್ಲಿ ನಾವು ಉದ್ದ ತಗೊಂಡಿರ್ತೀವೋ ಅಲ್ಲಿನೇ ಸುತ್ತಳತೆನ ತಗೋಬೇಕು. ಸುತ್ತಳತೆನ 12.5. ಓಕೆ, ಕ್ಲಿಯರಾ? ಅಳತೆ ತಗೊಳ್ಳೋದು ಅರ್ಥ ಆಯ್ತಲ್ವಾ? ಎಲ್ಲರೂ ತಗೊಂಡ್ರಿ ಅಲ್ಲ, ಬರ್ಕೊಂಡ್ರಿ ಅಲ್ಲ? ಇದ್ರಲ್ಲಿ ಏನು ಡೌಟ್ ಇಲ್ಲ ಅಲ್ಲ?
Shoulder 17.
17, 17. ಕುತ್ಕೊಂಡ.
Chest measurement 46, 46. Okay, waist ಎಷ್ಟು? ಸೊಂಟದ ಸುತ್ತಳತೆ 41, 41. ಗಲಾಟೆ ಮಾಡಬಾರ್ದು. 41. ಆನ್ಲೈನ್ ಒಂಚೂರು ತೋರಿಸು. ಇದನ್ನು ಕ್ಲೋಸ್ ಮಾಡಿದ್ದಿಲ್ಲ. ಆರ್ಮು ನೆಕ್ಕು ಆರ್ಮೋಲ್ ಎಲ್ಲ ಹೇಳ್ತೀನಿ. ಓಕೆ, ಕ್ಲಿಯರ್ ಆಯ್ತಾ? ಇವಾಗ ಸೈಲೆಂಟ್ ಕುತ್ಕೊಳ್ಳಿ, ಗಲಾಟೆ ಮಾಡಬೇಡಿ. ಸೈಲೆಂಟ್, ಜಲ್ದಿ ಪಟ್ ಪಟ್ ಅಂತ ಕುತ್ಕೊಳ್ಳಿ. ಚೇರ್ಗಳು ಹಾಕೊಳ್ಳಿ, ಇಲ್ಲ ಅಂದ್ರೆ ಅಲ್ಲಿ ಕ್ಯಾಮ್ರಾಮ್ಯಾನ್ ಸೈಲೆಂಟ್ ಆಗಿ ಸ್ಯಾಂಡ್ರಿ ಬಂದು ಕ್ಯಾಮ್ರಾ ಹಿಡಿತಾರ ಕುತ್ಕೊಂಡು. ಮೆಜರ್ಮೆಂಟ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇದನ್ನ ನೀಟಾಗಿ ನೋಡ್ಕೊಳ್ಳಿ. ಇದನ್ನು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ನಿಂತು ನೋಟ್ಸ್ ಯಾರು ಬರ್ದು ಅವ್ರು ನೋಡ್ಕೋಕ್ಕಾಗಲ್ಲ. ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ. ಇವ್ರು ನೋಟ್ಸ್ ಮಾಡ್ಕೊಳ್ಳಿ. ಮೆಜರ್ಮೆಂಟ್ ಅಳತೆ ತಗೊಳ್ಳೋದು ಇಂಪಾರ್ಟೆಂಟ್. ಇವಾಗ ಶುರು ಮಾಡೋದೇ ಇವ್ರದ್ದು. ಕಂದ, ನಾನು ಹೇಳ್ದಂಗೆ ಬರೆಯೋ. ಚೆಸ್ಟ್ ಮೆಜರ್ಮೆಂಟು 31, 30, 31 ಎರಡು ಒಂದೇ ಇರುತ್ತೆ, ಬರ್ಕೋ. ಹಾಗೇನೆ ವೇಸ್ಟ್ ಮೆಜರ್ಮೆಂಟ್ 26, 26. ನೀವು ಬರ್ಕೊಳ್ಳಿ ಎಲ್ಲ. ಈ last first size last size ಎರಡೂ ಮಾಡಿ ತೋರಿಸ್ಬೇಕು. ಮಿಡಲ್ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರಾ. ಓಕೆ, ಮತ್ತೆ ಮಂಡೇ ಇದನ್ನೆಲ್ಲ ಮಾಡಿ ತೋರಿಸ್ಬೇಕು. ಮಂಡೇ ನಮ್ಗೆ ಬೇರೆ ಹೋಗ್ಬೇಡ, ಯಾಕಂದ್ರೆ ಇದು ಕಂಟಿನ್ಯೂಟಿ ಸಿಗ್ಲಿ ನಮಗೆ. ಓಕೆನಾ? ಫಸ್ಟ್ ಒಂದು ಚೆಸ್ಟ್ ಮೆಜರ್ಮೆಂಟ್ ಆಯಿತು, ವೇಸ್ಟ್ ಆಯಿತು, ಬ್ಯಾಕ್ ಲೆಂತು ಮತ್ತೆ ಬ್ಯಾಕ್ ಡೀಪು. ಭುಜದಿಂದ ಡೀಪು ಎಷ್ಟು ಲೆಂತ್ ಫಸ್ಟ್ ತಗೊಳ್ಳೋಣ. ಲೆಂತ್ ಎಷ್ಟು? ಇವ್ರಿಗೂ ಕೂಡ 13.5 ಸಾಕಾಗತ್ತೆ. ನೀವುಗಳು ಚೇರ್ ಹಾಕೋ ಕುತ್ಕೊಳ್ರಪ್ಪ. ಏ, ಇಲ್ಲಿ ಚೇರ್ ಕೊಡ್ರಪ್ಪ ಯಾರಾದ್ರೂ ಎಕ್ಸ್ಟ್ರಾ. ಆಫ್ ಮಾಡು. ಅಲ್ಲಿ ಯಾರು ಚೀಸ್ ಡೀಪ್ ಹಾಕ್ತೀಯಾ? 10 ರೆಡಿ, 10. ಇವ್ರು ಡೀಪ್ ಹಾಕೋದ್ರಿಂದ ರೆಡಿ 10, 10.5. ಓಕೆ, ಡೀಪಲ್ಲಿ ಹಾಕಾಗಲ್ಲ ಅಂದರೆ ನಿನ್ನ ಕಸ್ಟಮರ್ ನೀನಾಗಿರ್ತೀಯ.
ದೀಪ ಹಾಕಲ್ಲ ಅಂದ್ರೆ?
ನೀನು ಡೀಪ್ ಹಾಕಲ್ಲ ಅಂದರೆ 8 ಹುಡುಗಿರಂತವ್ರಿಗೆ ಕಮ್ಮಿ ಆಗುತ್ತೆ. 9, 9.5 ಕೊಡ್ಬೋದು. ಇವರು ಡಿಸೈನ್ಗಳು ಹೊಲಿಸ್ತಾರೆ. 10 ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ಡೀಪ್ ಹಾಕ ಕೆಲವ್ರು ಹಾಕಲ್ಲ. ಅವ್ರು ಕೇಳ್ಬಿಟ್ಟು ಆದಷ್ಟನ್ನ ಮೆಜರ್ಮೆಂಟ್ನ ತಗೊಳ್ಳಿ. Okay, clear?
Design ಇಲ್ಲ ಅಂದವ್ರಿಗೆ 8 ಆಗುತ್ತೆ.
8 ತುಂಬ ಮೇಲಾಗುತ್ತೆ ಹುಡುಗಿರಿಗೆ.
ಹುಡುಗಿರು ಅಂದ್ರೆ ಏಜ್ ಆದವ್ರಿಗೆ.
ಅಂದರೆ ಏಜ್ ಆಗಿರೋರಿಗೆ ತಗೊಳ್ಳಿ. ಆಮೇಲೆ ಲಾಸ್ಟಲ್ಲಿ ಅಜ್ಜಿ ಬ್ಲೌಸ್ದು ಮೆಜರ್ಮೆಂಟ್ ಸಪ್ರೇಟ್ ಹೇಳ್ಬೇಕು, ನೆನ್ಪು ಮಾಡಿ ಯಾರಾದರೂ.
ಅಜ್ಜಿ ಬ್ಲೌಸ್, ಅಜ್ಜಿ ಬ್ಲೌಸ್.
ಓಕೆ, ಇದು ಇವೆಲ್ಲ ಇವೆರಡು ಮುಗಿದ್ಮೇಲೆ ಅಜ್ಜಿ ಬ್ಲೌಸ್ಗೆ ಹೋಗೋಣ. ಈಗ ಯಾರನ್ನಾದ್ರೂ ಅಜ್ಜಿ ಕರ್ಕೊಬರ್ಬೇಕೀಗ, ಆಯ್ತಲ್ವಾ? ಶೋಲ್ಡರ್ ಟು ಶೋಲ್ಡರ್. ಈಗ ನಮ್ಮ ಅಕ್ಷತನ್ ಶೋಲ್ಡರು ಪುಟ್ ಪುಟ್ಟಗಿದ್ದಾಳೆ, ಹಿಂಗೆ ಡೌನ್ ಇದೆ, ನೀಟಾಗಿ ತಗೋಬೇಕು. ಶೋಲ್ಡರ್ ಟು ಶೋಲ್ಡರ್ ನೋಡಿ, ಇದಿದೆ 14. ಓಕೆನಾ? ಕ್ಲಿಯರ್. ಹಾಗೇನೆ ಫ್ರಂಟ್ ಕೂದಲು ಮುಂದೆ. ಇವಳು ಮಾತ್ರ ಸಣ್ಣ ಕೂದಲು ಮಾತ್ರ ಬೈ ಈ ಕಡೆ ಬಾ.
ಫ್ರಂಟ್ ಡೀಪು ಇವ್ರಿಗೆ 6.5 ಸಾಕು, ವರೆ ಸಾಕು. 6, ಅರ್ಧ ಇಂಚ್ ಎಕ್ಸ್ಟ್ರಾ 6. ಇದನ್ನ ರೆಡಿನೇ ಬರ್ಸ್ತಾ ಇದ್ದೀನಿ ನಾನು. ಇದು 6.5 ಸಾಕು. ಇವ್ರಿಗೆ ಫ್ರಂಟ್ ಲೆಂತು 11.5, ಫ್ರಂಟ್ ಲೆಂತು 11.5. ಓಕೆನಾ? ಕ್ಲಿಯರಾ? ಹಾಂ, ಹಿಂಗೆ ತಗೋಬೇಕು. ನಾನು ಮೂರು ಮೂರು ಸಲ ಎಲ್ಲ ತೋರಿಸಿರೋ ಉದ್ದೇಶ ಇಲ್ಲೇ ಪ್ರಾಬ್ಲಮ್ ಬರೋದು. ನಾನು ಕೆಳಗಡೆ ಬರೆದು ತೋರಿಸ್ತೀನಿ ನಿಮ್ಗೆ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ. ಫ್ರಂಟ್ ಲೆಂತು 11.5. ಕ್ಲಿಯರ್ ಆಯ್ತಲ್ಲ? ಇವಾಗ ತೋಳು, ಪುಟ್ಟ ತೋಳು ಕೊಡೋಣ ಇವ್ರಿಗೆ. ಕ್ಯಾಪ್ ಸ್ಲೀವು, ಇಲ್ಲಿಂದ ಕ್ಯಾಪ್ ಸ್ಲೀವ್ ಯಾರಿಗೂ ಹೇಳ್ಕೊಟ್ಟಿಲ್ಲಲ್ಲ ಇದು.
ಇಲ್ಲ.
ಇದು ಮಾಡಿ ತೋರಿಸ್ತೀನಿ. 3 ಚಿಕ್ಕದಾಗಿ ಡಬಲ್ ಸ್ಲೀವ್ ಅಂತಾರೆ ಇದನ್ನ. ಕ್ಯಾಪ್ ಸ್ಲೀವ್ 3 ಇಂಚಸ್, 3 ಇಲ್ಲೇ ಸುತ್ತಳತೆ ತಗೋಬೇಕು. ಇದು ಕ್ಯಾಪ್ ಸ್ಲೀವ್ ಯಾವಾಗ್ಲೂ ಲೂಸ್ ಇರಬೇಕು. ಟೈಟ್, ನಾವಿಲ್ಲೆಲ್ಲ ಟೈಟ್ ತಗೊಂಡ್ವಿ ಅಲ್ಲ, ಇದು ಕ್ಯಾಪ್ ಸ್ಲೀವು ಲೂಸ್ ಇರ್ಬೇಕು. ಹಿಂಗೆ ಎದ್ದಾಡುತ್ತೆ ನೋಡಿ, ಅದು ಎಷ್ಟು ಬರುತ್ತೆ? 12.5. ಲೂಸ್ ಕೊಡಬೇಕು. ಈ 12.5 ಹಿಂಗೆ ಕ್ಯಾಪ್ ಸ್ಲೀವ್ ಡ್ರೆಸ್ಗಳಿಗೆ ಹಾಕ್ಸಿರ್ತೀವಲ್ರಪ್ಪ, ಆ ಥರ ಡಬಲ್ ಸ್ಲೀವ್ ತೋರಿಸ್ತೀನಿ ನಾನು. ಇಷ್ಟು ಲೂಸ್ ಇರಬೇಕು, 2 ಬೆರಳು ಹೋಗೋಷ್ಟು ಲೂಸ್ ಇರಬೇಕು. ಅದು ಕೆಲವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಒಂದು ಅರ್ಧ ಇಂಚು. ಮೈಕ್ ಆಫ್ ಮಾಡಿ, ಅರ್ಧ ಇಂಚ್. ಈಗ 3/4 ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ.
ಇವಾಗ ನೀವು ಸ್ಲೀವ್ ಹಾಕೊಂಡಿದ್ದೀರಲ್ಲ ಅಲ್ಲಿ.
ಇದು ಎಲ್ಬೋ ಸ್ಲೀವ್ ತೋರಿಸಿದ್ನಲ್ಲ ಕಂದ ನಿನಗೆ. 10.5 ತಗೊಂಡು ಅಲ್ಲೇ ಎಲ್ಲರ ಅಳತೆ ತಗೊಳ್ಳಿ, ಅಲ್ಲಿನ ಸುತ್ತಳತೆ. ಕ್ಲಿಯರ್?
ಫುಲ್ ಸ್ಲೀವ್ಸ್ ಅಲ್ಲ.
ಫುಲ್ ಹಂಗೆ 3/4 ಎಲ್ಲ ತೋರಿಸ್ಬಿಡ್ತೀನಿ, ಬರ್ಕೊಳ್ಳಿ. ಒಂದೊಂದೇ ಒಂದೊಂದೇ ಹೇಳ್ಬೇಡಿ ನೀವು ಅಷ್ಟೇ. ಇವಾಗ 3/4 ಕೇಳ್ತಾರೆ. ಈಗ ಈ ಟ್ರೆಂಡಿಂಗಲ್ಲಿ 3/4 ಯಾರು ಹಾಕ್ತಾ ಇಲ್ಲ. ಮೊದಲಿತ್ತು, ನಾವು ಮಾಡೋ ಟೈಮಲ್ಲಿ ನನ್ನ 3/4% 3/4 ಇದಾವೆ, ಅದನ್ನ ಹಾಕೊಂಬರ್ತಿಲ್ಲ ಅಷ್ಟೇ. ಇಲ್ಲಿದೆಯಲ್ಲ ನಂದು ಹಳೆ ವಿಡಿಯೋ ನೋಡಿ ಗೊತ್ತಾಗುತ್ತೆ. 3/4 ಅಂದರೆ ಇಷ್ಟು. ಇವಾಗ ಟ್ರೆಂಡಿಂಗು ಫುಲ್ ಇದೆ, ಎಲ್ಬೋ ಇದೆ, ಫುಲ್ಲು ಎರಡು ತೋರಿಸ್ತೀನಿ.
ಫುಲ್ ಕೇಳ್ತಾರೆ.
ಇವಾಗ ಎಲ್ಬೋ ಅಂದರೆ ಇವ್ರಿಗೆ 14.5 ಸಾಕು. ಇದು ಡ್ರೆಸ್ ಆಗಿರೋದಕ್ಕೆ ಉದ್ದ ಇದೆ, ಇದನ್ನ 3/4 ಅಂತಾರೆ. 14.5 ಇಲ್ಲೇ ಸುತ್ತಳತೆ ತಗೋಬೇಕು. ಇದನ್ನ ಕಟಿಂಗ್ ಮಾಡಬೇಕಾದ್ರೆ ಸಪ್ರೇಟ್ ಮಂಡೆ ಇದನ್ನು ತೋರಿಸ್ತೀನಿ ಕಟಿಂಗು, ಯಾಕೆಂದರೆ ಇಲ್ಲಿ ಬಂದಾಗ ಡೌನ್ ಕಮ್ಮಿ ಜಾಸ್ತಿ ತಗೋಬೇಕು ಅದಕ್ಕೆ. ನೆಕ್ಸ್ಟು ತೋಳಿನ ಉದ್ದ, ಫುಲ್ ತೋಳು. ಇದನ್ನ ಎಲ್ಲರೂ ಹೊಲ್ಸ್ಕೊಂತಾರೆ, ಇವಾಗ ಟ್ರೆಂಡಿಂಗ್ ಇದೆ. ಎಷ್ಟು ಉದ್ದ ಬೇಕು ನೋಡಿ, ಇವ್ರಿಗೆ 20 ಬೇಕು, 20 ಬೇಕು. ಓಕೆ, ಇದು ಸುತ್ತಳತೆ. ಮೂಳೆ ಮಾಂಸ ಯಾವ್ದು ಇಲ್ವಲ್ಲ. ಓಕೆ, ಎಷ್ಟಿದೆ? 6.5 ತಗೊಳ್ಳೋಣ, ಸ್ವಲ್ಪ ಲೂಸ್ ಬೇಕು, 6.5 ತಗೊಳ್ಳೋಣ. ಇದೆಲ್ಲ ಕ್ಲಿಯರ್ ಆಯ್ತಲ್ಲ ಅಳತೆ ತಗೊಳ್ಳೋದು, ಇದು ತುಂಬ ಇಂಪಾರ್ಟೆಂಟ್. ಶೋಲ್ಡರ್ ಎಷ್ಟು ನಾನು ರಂಪರ್ ಬರ್ಕೊಳ್ಳಿ, ಆಮೇಲೆ ನೋಟ್ಸ್ ಮಾಡ್ಕೊಳ್ಳೋಂತೆ. ನೆಕ್ಕು ಆಮೇಲೆ ಇವರಿಗೆ 2ಕ್ಕಿಂತ 1 ಪಾಯಿಂಟು ಕಮ್ಮಿ ತಗೋಬೇಕು. ಇವರ ಚೆಸ್ಟ್ ಮೆಜರ್ಮೆಂಟ್ 30, 31. ಕೆಲವ್ರು ಏನು ಮಾಡ್ತೀವಿ, ಇವ್ರದ್ದು ಡೌನ್ ಕೂಡ ಇದೆ ಭುಜ, ಇದೇ ಸೈಜ್ ಅವ್ರಿಗೆ ಎಲ್ಲಿ ಚೇಂಜಸ್ ಮಾಡಬೇಕು ಅನ್ನೋದು ಹೇಳ್ತೀನಿ ಬರ್ಕೊಳ್ಳಿ. 30, 31 ಇರೋರ್ಗೆ, ಸ್ಟ್ರೈಟ್ ಇದ್ದವ್ರಿಗೆ, ಸಣ್ಣ ಇರ್ತಾರೆ, ಶೋಲ್ಡರ್ ಸ್ಟ್ರೈಟ್ ಇರೋರ್ಗೆ 2 ಎರಡೇ ತಗೊಳ್ಳಿ. ಇವ್ರದ್ದು ಡೌನ್ ಇದೆ ಅಲ್ವಾ, ನೋಡಿದ್ರಲ್ವಾ, ಹಾಗಾಗಿ 1 ಪಾಯಿಂಟ್ ಕಮ್ಮಿ ತಗೊಳ್ಳಿ.
ಹಾಂ, ಒಂದೆರಡು ಪಾಯಿಂಟ್ ಕಮ್ಮಿ ತಗೊಳ್ಳಿ, 1.75 ತಗೊಳ್ಳಿ, ಇಲ್ಲ ಎರಡಕ್ಕಿಂತ ಒಂದು ಪಾಯಿಂಟ್ ಕೂಡ ಕಮ್ಮಿ ತಗೋಬೋದು. ಏನಕ್ಕೆ ಮ್ಯಾಮ್ ಒಂದೊಂದು ಪಾಯಿಂಟ್ ಏನು ಲೆಕ್ಕ? ಒಂದೊಂದು ಪಾಯಿಂಟ್ ಲೆಕ್ಕ ಅಲ್ಲ, ಅದು ಕೂಡ ಲೆಕ್ಕನೇ. ಇಲ್ಲಿ ಹಾಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅವ್ರಿಗೆ. ಎಲ್ಲೂ ಇಲ್ಲ ಕಟ್ಟೋದು ಹಾಕ್ಕೊಡ್ಬೇಕಾಗತ್ತೆ. ಅದು ಅಭ್ಯಾಸ ಮಾಡಿ. ಇವಾಗೆಲ್ಲ ಕಟ್ಟೋದು ಓಲ್ಡ್ ಆಗಿದೆ, ಯಾರು ಹಾಕ್ಕೊಳ್ಳಲ್ಲ. ಹಾಗಾಗಿ 1.75 ತಗೊಳ್ಳಿ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. 1.75. ಶೋಲ್ಡರು ಮೂರೇ ಇರಲಿ, ಭುಜ 3, ಆರ್ಮೋಲ್ ಸೈಡ್ ಕಂಕಳಿನ ಸುತ್ತ 4.75. ಓಕೆನಾ? ಇನ್ನು ಈ ಫ್ರಂಟ್ ಡಿಪ್ಪು ಇದೆಲ್ಲ ಆಯ್ತಲ್ವಾ? ತೋಳಿನ ಉದ್ದ, ತೋಳಿನ ಸುತ್ತಳತೆ ಇದೆಲ್ಲ ಕ್ಲಿಯರ್ ಆಯಿತು. ಇವಾಗ ನಾವು ತಗೊಂಡಿರೋದು ನಮ್ಮ ಕಾಮನ್ ಸೈಜ್ ಪ್ರತಿ ಸಲ ಕೊಡ್ತಾ ಇರ್ತೀನಿ ನಿಮಗೆ 235. ಅದನ್ನೇನು ಕೂಡ ಅವಶ್ಯಕತೆ ಇರಲ್ಲಲ್ವಾ? ನಿಮ್ಮ ನಿಮ್ಮ ಸೈಜ್ ಇರುತ್ತೆ. ಇವಾಗ ನಾನು ತಗೊಂಡಿದ್ದು ಇನ್ನೊಬ್ರು ಸೈಜ್ ಯಾರ್ದು? ಇವ್ರದ್ದು ಕೊಡ್ರಿ. ನಿಮ್ದು 46, 46 ತೊಗೊಂತಾರೆ ನಿಮಗೆ. ಹೇಳೋದಲ್ಲ, ಯಾರ್ಯಾರು ಬರ್ಕೊಂಡಿರೋರು ಹೇಳಿ.
Chest round 46.
46. ಹಾಂ, ಸೊಂಟದ ಸುತ್ತಳತೆ 41.
41. Back length 13.5.
ಸಮೇತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಗಲಾಟೆ ಮಾಡಬೇಡಿ, ಸೈಲೆಂಟ್ ಆಗಿ ಕೇಳಿ.